ಕಾರ್ತಿಕಮಾಸದ ಅಂಗವಾಗಿ ವಿಶ್ವಪ್ರಸಿದ್ಧ ಶ್ರೀ ಕ್ಷೇತ್ರ ಮೇಲುಕೋಟೆಯಲ್ಲಿ ರಾಜಮುಡಿ ಉತ್ಸವ ಅದ್ದೂರಿಯಾಗಿ ನೆರವೇರಿತು. ವಜ್ರ ಖಚಿತ ರಾಜಮುಡಿ ಹಾಗೂ 16 ಬಗೆಯ ದಿವ್ಯಾಭರಣ ತೊಟ್ಟ ಚಲುವನಾರಾಯಣ ಸ್ವಾಮಿ ಸಹಸ್ರಾರು ಭಕ್ತರಿಗೆ ದರ್ಶನ ನೀಡಿದ್ದಾರೆ.
ಚಲುವರಾಯ ಸ್ವಾಮಿ ಗೋವಿಂದ ಗೋವಿಂದ, ರಾಜಮುಡಿ ಚಲುವರಾಯ ಸ್ವಾಮಿ ಗೋವಿಂದ ಗೋವಿಂದ, ಚಲುವನಾರಾಯಣ ಗೋವಿಂದ ಗೋವಿಂದ, ಚಲುವರಾಯ ಸ್ವಾಮಿ ಗೋವಿಂದ ಗೋವಿಂದ.
ಹೌದು, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮೇಲುಕೋಟೆಯಲ್ಲಿ ಕಾರ್ತಿಕಮಾಸದ ರಾಜಮುಡಿ ಉತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಮೈಸೂರು ಅರಸರು ಸಮರ್ಪಿಸಿದ್ದ ವಜ್ರ ಖಚಿತ ಕಿರೀಟದ ಜೊತೆಗೆ 16 ದಿವ್ಯಾಭರಣಗಳಿಂದ ಚಲುವನಾರಾಯಣ ಸ್ವಾಮಿಯನ್ನ ಅಲಂಕರಿಸಲಾಗಿತ್ತು. ಇದಕ್ಕೂ ಮುನ್ನ ಮಂಡ್ಯ ಜಿಲ್ಲಾ ಖಜಾನೆಯಲ್ಲಿದ್ದ ಆಭರಣಗಳನ್ನು ಪೊಲೀಸ್ ಭದ್ರತೆಯಲ್ಲಿ ಮೇಲುಕೋಟೆಗೆ ತರಲಾಯಿತು. ನಂತರ ಆಂಜನೇಯ ಸ್ವಾಮಿ ಸನ್ನಿಧಿಯ ಬಳಿ ಕಿರೀಟವಿಟ್ಟು ಪೂಜೆ ಸಲ್ಲಿಸಿ ತದನಂತರ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮೂಲಕ ದೇವಾಲಯಕ್ಕೆ ಕರೆತರಲಾಯಿತು. ನಂತರ ದೇವಾಲಯದ ಒಳಾಂಗಣದಲ್ಲಿ ಅಧಿಕಾರಿಗಳ ಸಮಕ್ಷಮ ರಾಜಮುಡಿ ಮತ್ತು ಗಂಡುಬೇರುಂಡ ಪದಕ ಹಾಗೂ ತಿರುವಾಭರಣಗಳನ್ನು ಸ್ಥಾನಿಕರು, ಅರ್ಚಕರು ಪರಿಶೀಲಿಸಿದರು. ರಾತ್ರಿ 7:30ಕ್ಕೆ ಶ್ರೀದೇವಿ ಭೂದೇವಿಯರೊಂದಿಗೆ ಅಲಂಕೃತನಾದ ಚಲುವನಾರಾಯಣನಿಗೆ ರಾಜಮುಡಿ ಕಿರೀಟ ಧರಿಸಿ ದಿವ್ಯ ಪ್ರಬಂಧ ಪಾರಾಯಣದೊಂದಿಗೆ ಚತುರ್ವೀತಿಗಳಲ್ಲಿ ಉತ್ಸವ ನೆರವೇರಿಸಲಾಯಿತು. ಇನ್ನು ಈ ಬಾರಿ ಉತ್ಸವಕ್ಕೆ ತಮಿಳುನಾಡು ಸರ್ಕಾರದಿಂದ ವಸ್ತ್ರ ಮರ್ಯಾದೆ ಸಲ್ಲಿಸಲಾಯಿತು. ತಮಿಳುನಾಡಿನ ಕಾಂಚೀಪುರ ವಿಭಾಗದ ಕಮಿಷನರ್ ಕುಮಾರ್ ದೊರೈ, ಇಒ ರಾಜ ಇಲಂಪೆರವೊಳದಿ ಸೇರಿದಂತೆ ಅಧಿಕಾರಿಗಳ ತಂಡ ದೇವರಿಗೆ ವಿಶೇಷ ವಸ್ತ್ರ ಸಮರ್ಪಣೆ ಮಾಡಿದ್ರು. ಈ ವೇಳೆ ಉತ್ಸವದಲ್ಲಿ ಭಾಗಿಯಾದ ತಮಿಳುನಾಡಿನ ಭಕ್ತರು ದಿವ್ಯಾಭರಣಗಳಿಂದ ಅಲಂಕೃತನಾದ ಚಲುವನಾರಾಯಣ ಸ್ವಾಮಿಯನ್ನ ಕಣ್ತುಂಬಿಕೊಂಡ್ರು.
தமிழ்நாடு அரசினுடைய முதலமைச்சர் அவர்களுடைய ஆணையின்படி தமிழ்நாடு இந்து சமய அறநிலைத்துறை அமைச்சர் அவர்களுடைய உத்தரவின்படியும் தமிழ்நாட்டில் உள்ள சிறப்பான திருக்கோயில்களில் பிற மாநிலங்களில் உள்ள திருக்கோயிலுக்கு தொடர்புடைய கோயில்களில் வஸ்திர மரியாதை செய்து இரு மாநிலங்களுக்கும் இடையே கலாச்சார உறவை மேம்படுத்தும் வகையில் இந்து சமய அறநிலையத்துறையும் அதனுடைய அதிகாரிகளும் இன்று காஞ்சிபுரம் மண்டலம் திருமங்கலம் எம்பார் சாமிகள் கோயிலிருந்து வஸ்திர மரியாதையை மேல்கோட்டை அருள்மிகு செல்வ நாராயணசாமி பெருமாள் திருக்கோயிலுக்கு இன்று கொண்டு வந்துள்ளோம். இங்கு சிறப்பான முறையிலே திருவிழாக்கள் நடந்து கொண்டிருக்கின்றன. அந்த திருவிழாவிலே நாங்கள் வஸ்திர மரியாதை செய்து எங்களுடைய சிறப்பை செய்துள்ளோம். இந்த நிகழ்ச்சிக்கு ஏற்பாடு செய்திருந்த அனைவருக்கும் எங்களுடைய தமிழ்நாட்டின் சார்பாக நன்றியை தெரிவித்து.